ಇಂಗ್ಲಿಷ್ನಲ್ಲಿ ಒಂದು ಗಾದೆಯ ಮಾತಿದೆ, "A good doctor is the one who cures the patients by mere smiles." ಅಂತಹ ಒಂದು ದೃಷ್ಟಾಂತವನ್ನು ನಾವು ಈ ದಿನ ನೋಡೋಣ. ನಾನು ನಿಮ್ಮೆಲ್ಲರ ಪ್ರೀತಿಯ ಬರಹಗಾರ ವಂದಗದ್ದೆ ಗಣೇಶ್. ದಯಮಾಡಿ ಈ ವಿಡಿಯೋವನ್ನು ನೋಡಿದವರು ಇದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಂದು ನಾನು ಓದುತ್ತಿರುವ ಕಥೆಯ ಹೆಸರು ಸಾವಿನ ತಿರುವು. ಅಂದು ನಾನು ಆಫೀಸಿನಿಂದ ಬಂದಾಗ ಸಂಜೆ ಸುಮಾರು 6 ಗಂಟೆಯಾಗಿತ್ತು. ಗೆಳೆಯ ಪ್ರಭಾಕರ್ ನನಗಾಗಿ ಕಾಯುತ್ತಾ ಕುಳಿತಿದ್ದ. ನಮ್ಮಿಬ್ಬರ ಹಳೆಯ ಸಹೋದ್ಯೋಗಿಯಾಗಿದ್ದ ರವಿ ತೀವ್ರ ಅನಾರೋಗ್ಯಕ್ಕೆ ಒಳಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ. ಪರಿಸ್ಥಿತಿ ತುಂಬ ಗಂಭೀರವಾಗಿದೆ ಎಂದು ತಿಳಿದು ಅವನ ಜೊತೆಯಲ್ಲಿ ಆಸ್ಪತ್ರೆಗೆ ಹೊರಟೆ. ನಮ್ಮನ್ನು ನೋಡಿದ ಅವನೇ ರವಿ ಗಳಗಳ ಅಳುವುದಕ್ಕೆ ಪ್ರಾರಂಭ ಮಾಡಿದ. ರವಿ, ಹೇಗಿದ್ದೀಯಾ ಎನ್ನುತ್ತಾ ನಾನು ಮತ್ತು ಪ್ರಭಾಕರ್ ಅವನನ್ನು ಪ್ರಶ್ನಿಸಿದಾಗ ಕಷ್ಟಪಟ್ಟು ಮುಖದಲ್ಲಿ ಮಂದಹಾಸ ತೋರಿಸುತ್ತಾ ಬನ್ನಿ ಬನ್ನಿ ಎನ್ನುತ್ತಾ ಆಹ್ವಾನಿಸಿದ. ಕಳೆದ 15 ದಿನಗಳಿಂದಲೂ ಪರಿಸ್ಥಿತಿ ಒಂದೇ ತೆರನಾಗಿದೆ. ನೋವು ಹಾಗೂ ನಿಶಕ್ತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆಯೇ ವಿನಃ ಕಲ್ಪವೂ ಕಡಿಮೆಯಾಗುತ್ತಿಲ್ಲ. ವೈದ್ಯರ ಪ್ರಯತ್ನಗಳೆಲ್ಲ ನೀರಿನಲ್ಲಿ ಹೋಮ ಮಾಡಿದಂತಾಗುತ್ತಿದೆ ಎನ್ನುವಾಗ ಅವನ ಕಣ್ಣುಗಳಿಂದ ನೀರು ಉದುರುತ್ತಲೇ ಇದ್ದವು. ನಾವು ಎಲ್ಲ ಪ್ರಯತ್ನವನ್ನು ಮಾಡಿದ್ದೇವೆ. ನಾವು ಕೊಡುತ್ತಿರುವ ಯಾವುದೇ ಔಷಧಿಗಳು ನಿಮ್ಮ ರವಿ ಸ್ಪಂದಿಸುತ್ತಿಲ್ಲ. ಅವರ ಬದುಕುವ ಸಾಧ್ಯತೆ ತುಂಬ ಕಡಿಮೆ. ವೃಥಾ ಏಕೆ ಖರ್ಚು ಮಾಡುತ್ತೀರಿ? ಮನೆಗೆ ಕರೆದುಕೊಂಡು ಹೋಗುವುದು ಒಳ್ಳೆಯದು. ಈ ದಿನವೇ ಬೇಕಾದರೆ ಬಿಡುಗಡೆ ಮಾಡುತ್ತೇನೆ ಎನ್ನುತ್ತಾ ನಮ್ಮನ್ನು ಅತ್ತ ಕಡೆಗೆ ಕರೆದ ವೈದ್ಯರು ತಿಳಿಸಿದರು. ಅವರ ಮಾತುಗಳನ್ನು ಕೇಳಿ ನಮಗೆ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದಂತಾಯಿತು. ರವಿಯು ಕೂಡ ತನ್ನನ್ನು ಮನೆಗೆ ಕರೆದುಕೊಂಡು ಹೋಗಿ ಎಂದು ಒತ್ತಾಯ ಮಾಡುತ್ತಿದ್ದ. ರವಿಯ ಆತ್ಮೀಯ ಬಾಲ್ಯಗೆಳೆಯನಾದ ಡಾಕ್ಟರ್ ಕಾರ್ತಿಕ್ ಎಂಬುವರು ಜಿಲ್ಲಾ ಕೇಂದ್ರ ಸಿದ್ದಾಪುರದಲ್ಲಿ ತುಂಬ ಹೆಸರುವಾಸಿಯಾದ ವೈದ್ಯರಾಗಿದ್ದರು. ನೀರಿನಲ್ಲಿ ಮುಳುಗುವವನಿಗೆ ಹುಲ್ಲುಕಡ್ಡಿ ಆಸರೆ ಆಗುವಂತೆ ನನಗೆ ಅವರ ನೆನಪಾಗಿ, ರವಿ, ಇಲ್ಲೇ ಸಮೀಪದ ಸಿದ್ದಾಪುರದಲ್ಲಿ ನಮ್ಮಿಬ್ಬರ ಬಾಲ್ಯದ ಗೆಳೆಯನಾದ ಕಾರ್ತಿಕ್ ಹೆಸರಾಂತ ವೈದ್ಯನಾಗಿ ಕೆಲಸ ಮಾಡುತ್ತಿದ್ದಾನೆ. ಒಮ್ಮೆ ಅವನ ಬಳಿ ಹೋಗಿ ತೋರಿಸೋಣ. ನಾನು ಎಲ್ಲ ವ್ಯವಸ್ಥೆಯನ್ನು ಮಾಡಿಸುತ್ತೇನೆ. ಹಣದ ಬಗ್ಗೆ ನೀನು ಚಿಂತಿಸುವುದೇ ಬೇಡ ಎಂದು ಸಲಹೆ ಕೊಟ್ಟೆ. ಅದಕ್ಕೆ ಅವನು ಪ್ರತಿಕ್ರಿಯಿಸುತ್ತಾ, ರಾಘು, ನೀನು ಹೇಳುವುದು ಸರಿ. ಆತ ತುಂಬ ಹೆಸರುವಾಸಿಯಾದ ವೈದ್ಯ. ಆದರೆ ಈಗ ನನ್ನ ಪರಿಸ್ಥಿತಿ ಕೈಮೀರಿ ಹೋಗಿದೆ. ಯಾರೂ ನನ್ನನ್ನು ಬದುಕುವುದು ಕಷ್ಟ ಎಂದ ತನ್ನ ಅಳಲನ್ನು ತೋರಿಸಿಕೊಂಡ. ಆದರೆ ನಾನು ಅವನ ಮಾತಿಗೆ ಕಿವಿಗೊಡದೆ ಡಾಕ್ಟರ್ ಕಾರ್ತಿಕ್ ಬಳಿ ಕರೆದುಕೊಂಡು ಹೊರಟೇ ಬಿಟ್ಟೆ. ಅವನ ಪರಿಚಿತ ಕಾರ್ತಿಕ್ರವರು, ಪರಿಸ್ಥಿತಿ ಕೈಮೀರಿ ಹೋಗುತ್ತಿದೆ, ನೀವು ಮೊದಲೇ ಕರೆದುಕೊಂಡು ಬರಬೇಕಾಗಿತ್ತು, ತಕ್ಷಣವೇ ಆಪರೇಷನ್ ಮಾಡಬೇಕು ಎನ್ನುತ್ತಾ ತಡ ಮಾಡದೆ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ರವಿಯ ಅನ್ನೋ ಆಪರೇಷನ್ ಕೊಟೆಗೆ ಕರೆದುಕೊಂಡೇ ಹೋದರು. ಸುಮಾರು 3 ಗಂಟೆಗಳ ಕಾಲ ಸತತವಾಗಿ ಆಪರೇಷನ್ ನಡೆಸಿ ರವಿಯನ್ನು ತಂದು ಕೊಟೆಯಲ್ಲಿ ಮಲಗಿಸಲಾಯಿತು. ರೋಗಿಯ ಜೊತೆಯಲ್ಲೇ ಆಗಮಿಸಿದ ಡಾಕ್ಟರ್ ಕಾರ್ತಿಕ್ ಯಾವ ವಿಧವಾದ ಧನಾತ್ಮಕ ಪ್ರತಿಕ್ರಿಯೆಯನ್ನು ನೀಡಲಿಲ್ಲ. ಯಾರೊಂದಿಗೂ ಮಾತನಾಡದೆ ಅವರು ಹಾಗೆ ಹೊರಟು ಹೋದರು. ಆತಂಕ ತಡೆಯಲಾರದೆ ಪುನಃ 10 ನಿಮಿಷಗಳ ನಂತರ ಮತ್ತೆ ಆಗಮಿಸಿದ ಅವರು ರವಿಯನ್ನು ಪರೀಕ್ಷಿಸಿ ಅತ್ತಿಂದಿತ್ತ ಇತ್ತಿಂದತ್ತ ತಿರುಗತೊಡಗಿದರು. ಅವರನ್ನೇ ನೋಡುತ್ತಾ ರವಿಯು, ಕಾರ್ತಿಕ್, ಸತ್ಯವಾಗಿ ಹೇಳು, ನಾನು ಬದುಕುವ ಸಾಧ್ಯತೆ ತುಂಬ ಕಡಿಮೆ ಅಲ್ಲವೇ? ನೀನು ಮಾಡಬಹುದಾದ ನಿನ್ನ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೀಯ, ಇನ್ನೇನೂ ಮಾಡಲು ಸಾಧ್ಯವಿಲ್ಲ. ಆದರೆ ನನ್ನ ಸಮಸ್ಯೆಯನ್ನು ಕೇಳು. ಮಗಳಿಗೇನೋ ಮದುವೆ ಆಗಿದೆ, ಅಳಿಯ ಮಗಳು ಚೆನ್ನಾಗೇ ಇದ್ದಾರೆ, ಮಗ ಒಳ್ಳೆಯ ಉದ್ಯೋಗದಲ್ಲೇ ಇದ್ದಾನೆ, ಅವನ ಮದುವೆಗೂ ಹೇಗೋ ಆಗುತ್ತದೆ. ಆದರೆ ನಾನು ಸತ್ತು ಹೋದರೆ ನನ್ನ ಹೆಂಡತಿ ಅನಾಥಳಾಗುತ್ತಾಳೆ. ಹಾಗಾಗಿ ನನ್ನ ಆಸ್ತಿ ಮನೆಯನ್ನು ಸಮಾನಾಗಿ ಹಂಚಬೇಕು. ನನ್ನ ಚಿಕ್ಕಪ್ಪನ ಮಗನೊಬ್ಬನು ನನ್ನ ಆಸ್ತಿಯ ಮೇಲೆ ಕಣ್ಣಿಟ್ಟಿದ್ದಾನೆ. ಅವನು ನನ್ನ ಹೆಂಡತಿ ಮಕ್ಕಳಿಗೆ ಮೋಸ ಮಾಡಿಯೇ ಮಾಡುತ್ತೆ ಅನೆ ಎನ್ನುತ್ತಾ ತನ್ನ ಅಳಲನ್ನು ತೋಡಿಕೊಂಡ. ಆದರೆ ಯಾರ ಬೇಡಿಕೆಗೂ ಉತ್ತರಿಸಿದ ಕಾರ್ತಿಕ್ ತಲೆ ತಗ್ಗಿಸಿಕೊಂಡು ಹಾಗೆ ರೂಮಿನಿಂದ ಹೊರಕ್ಕೆ ಹೋದರು. ಅವರು ತಮ್ಮ ಡ್ಯೂಟಿ ಮುಗಿಸಿ ಸುಮಾರು 1 ಗಂಟೆಯ ನಂತರ ರವಿ ರೂಮಿಗೆ ಮತ್ತೆ ಬಂದರು. ಆಗ ಅಲ್ಲಿ ಅವರಿಗೊಂದು ಆಶ್ಚರ್ಯ ಕಾದಿತ್ತು. ಕಪ್ಪು ಕೋಟು ಧರಿಸಿದ್ದ ವಕೀಲರೊಬ್ಬರು ರವಿಯ ಬಳಿ ಮಾತನಾಡುತ್ತಾ ಕುಳಿತಿದ್ದರು. ಡಾಕ್ಟರ್ ಕಾರ್ತಿಕ್ರವನ್ನು ನೋಡಿದ ತಕ್ಷಣ ರವಿಯು, ನನ್ನ ಪರಿಸ್ಥಿತಿಯ ಬಗ್ಗೆ ನೀನು ಏನೂ ಆಶ್ವಾಸನೆ ಕೊಡುತ್ತಿಲ್ಲ. ನನಗೆ ಚೆನ್ನಾಗಿ ಗೊತ್ತು, ನಾನು ಇನ್ನು ಹೆಚ್ಚು ಕಾಲ ಬದುಕುವುದಿಲ್ಲ. ಹಾಗಾಗಿ ನನ್ನ ಆಸ್ತಿಯನ್ನು ಪಾಲು ಮಾಡೋದಕ್ಕಾಗಿ ವಕೀಲರನ್ನು ಕರೆಸಿದ್ದೇನೆ. ಅವರು ಹಿಸ್ಸೆ ಪತ್ರವನ್ನು ತಯಾರಿಸಿಕೊಂಡೇ ಬಂದಿದ್ದಾರೆ. ಅದಕ್ಕೆ ನೀನೇ ಸಹಿ ಹಾಕಬೇಕು. ದಯವಿಟ್ಟು ಇದೊಂದು ಸಹಾಯ ಮಾಡು ಎಂದು ಬೇಡತೊಡಗಿದನು. ಡಾಕ್ಟರ್ ಕಾರ್ತಿಕ್ಕಿಗೆ ಏನು ಮಾಡಬೇಕೆಂದೇ ತೋಚಲಿಲ್ಲ. ರವಿ ಬದುಕುವ ಸಾಧ್ಯತೆ ಖಂಡಿತ ಇಲ್ಲ. ಹಾಗಂತ ಹೆಂಡತಿ ಮಕ್ಕಳಿಗೆ ಅನ್ಯಾಯವಾಗುತ್ತದೆ ಎಂದು ನಾನೇನಾದ್ರು ಹಿಂಸೆ ಪತ್ರಕ್ಕೆ ಸಹಿ ಹಾಕಿದರೆ ನೀನು ಬದುಕುವುದಿಲ್ಲ ಎಂದು ನೇರವಾಗಿ ಅವನಿಗೆ ಹೇಳಿದಂತಾಗುತ್ತದೆ. ಅವನ ಸಾವಿಗೆ ನಾನೇ ಕಾರಣನಾಗುತ್ತೇನೆ. ಅದಕ್ಕೆ ಬದಲಾಗಿ ನಿನ್ನ ಆರೋಗ್ಯ ಚೆನ್ನಾಗಿಯೇ ಇದೆ, ಹೆದರಬೇಡ ಎಂದು ಹೇಳಿದರೆ ಅವನ ಹೆಂಡತಿ ಮಕ್ಕಳಿಗೆ ಅನ್ಯಾಯ ಮಾಡಿದಂತಾಗುತ್ತದೆ. ಏನು ಮಾಡಬೇಕೆಂದು ತೋಚದೆ ಡಾಕ್ಟರ್ ಕಾರ್ತಿಕ್ರವರು ವಿಲವಿಲ ಒದ್ದಾಡಿದರು. ಕೊನೆಗೆ ಆಸ್ತಿಗೋಸ್ಕರವಾಗಿ ಒಂದು ಜೀವವನ್ನು ಬಲಿ ತೆಗೆದುಕೊಳ್ಳಬಾರದು ಎಂದು ತೀರ್ಮಾನಿಸಿದ ಅವರು, ನಿನ್ನ ಕಾಯಿಲೆ ವಾಸಿಯಾಗುವುದಿಲ್ಲ, ನೀನು ಬದುಕುವುದಿಲ್ಲ ಎಂದು ಹೇಳಿದವರಾರು? ನಾನು ಈ ದಿನ ಮಾಡಿದ ಆಪರೇಷನ್ ಪೂರ್ಣ ಯಶಸ್ವಿಯಾಗಿದೆ. ನೀನು ಇನ್ನೆರಡು ದಿನಗಳಲ್ಲಿ ಸಂಪೂರ್ಣವಾಗಿ ಗುಣಮುಖನಾಗುತ್ತೀಯ, ಅದರಲ್ಲಿ ಅನುಮಾನವೇ ಬೇಡ. ಯಾವ ಹೆಸೆಪತ್ರವನ್ನೂ ಮಾಡಿಸುವುದು ಬೇಡ. ನಿಶ್ಚಿಂತಾಗಿ ಮಲಗಿ ನಿದ್ರೆ ಮಾಡು ಎಂದು ಹೇಳಿ ಅವನ ಬೆನ್ನು ತಟ್ಟಿ ಧೈರ್ಯ ತುಂಬಿದರು. ಕಾರ್ತೀಕ್, ನಿನ್ನ ಮಾತಿನಲ್ಲಿ ನನಗೆ ತುಂಬ ನಂಬಿಕೆ ಇದೆ. ನನ್ನ ಕಾಯಿಲೆ ವಾಸಿಯಾಗಿಯೇ ಆಗುತ್ತದೆ. ನಿನಗೆ ಹೇಗೆ ಕೃತಜ್ಞತೆ ತಲುಪಿಸಬೇಕು ನನಗೆ ಗೊತ್ತಾಗುತ್ತಿಲ್ಲ ಎಂದು ಗೆಳೆಯನನ್ನು ಮತ್ತೆ ಮತ್ತೆ ಹೊಗಳುತ್ತಾ ಹಾಗೇ ನಿದ್ರೆ ಹೋದ. ಡಾಕ್ಟರ್ ಅವರಿಂದ ಹೀಗೆ ಆಶಾದಾಯಕ ಭರವಸೆ ದೊರೆತದರಿಂದ ನಾವು ಕೂಡ ನಿಶ್ಚಿಂತೆಯಿಂದ ರವಿಯ ಹೆಂಡತಿ ಮಕ್ಕಳನ್ನು ಮನೆಗೆ ಕಳಿಸಿದೆವು. ನಾವು ಹೊರಕ್ಕೆ ಬಂದಾಗ ಡಾಕ್ಟರ್ ಕಾರ್ತಿಕ್ ರವರು ನನ್ನನ್ನು ಮತ್ತು ಪ್ರಭಾಕರ್ ಅವರನ್ನು ತಮ್ಮ ಬಳಿ ಕರೆಯುತ್ತಾ, ನೋಡಿ, ರವಿಯ ಪರಿಸ್ಥಿತಿ ತುಂಬ ಗಂಭೀರವಾಗಿಯೇ ಇದೆ. ಅವನು ಯಾವ ಕ್ಷಣದಲ್ಲಿ ಬೇಕಾದರೂ ಕೊನೆಯುಸಿರೆಳೆಯಬಹುದು. ಸಾವಿನ ಸ್ಥಿತಿಯಲ್ಲಿರುವ ವ್ಯಕ್ತಿಯ ಬಳಿ ನೀನು ಸಾಯುತ್ತೀಯಾ ಎಂದು ಹೇಳುವುದು ನಮ್ಮ ವೃತ್ತಿ ಧರ್ಮಕ್ಕೆ ವಿರುದ್ಧವಾದುದು. ಹಾಗಾಗಿ ನಾನು ಅವನೊಂದು ಸತ್ಯ ಮರೆಮಾಚಬೇಕಾಯಿತು. ಅವನು ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಅಥವಾ ಮಧ್ಯರಾತ್ರಿಯ ವೇಳೆಗೆ ಕೊನೆಯುಸಿರೆಳೆಯಬಹುದು. ಹಾಗೇನಾದರೂ ಸೀರಿಯಸ್ ಆದರೆ ತಕ್ಷಣವೇ ಬಂದು ನನ್ನನ್ನು ಕರೆಯಲಿ, ನಾನು ಬಂದು ಉಳಿಸಲು ನನ್ನ ಕೈಲಾದ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಹೇಳುತ್ತಾ ಭಾರವಾದ ಮನಸ್ಸಿನಿಂದ ತಮ್ಮ ಮನೆಯ ಕಡೆಗೆ ಹೆಜ್ಜೆ ಹಾಕತೊಡಗಿದರು. ಆಸ್ಪತ್ರೆಯಲ್ಲಿ ರವಿಯೇನೋ ಸೊಂಪಾಗಿ ನಿದ್ರೆ ಹೊಡೆಯುತ್ತಿದ್ದ. ಆದರೆ ನಮ್ಮಿಬ್ಬರಿಗೆ ಮಾತ್ರ ಆ ನಿದ್ರಾದೇವಿ ಹತ್ತಿರವೂ ಸುಳಿಯಲಿಲ್ಲ. ರವಿ ಯಾವಾಗ ಏಳುತ್ತಾನೋ, ಯಾವಾಗ ಸೀರಿಯಸ್ ಆಗೋದು, ಎಷ್ಟು ಹೊತ್ತಿಗೆ ಡಾಕ್ಟರ್ಯನ್ನು ಕರೆಯಬೇಕು ಎಂಬ ಆತಂಕದಿಂದ ರಾತ್ರಿಯನ್ನು ದುಡುತ್ತಿದ್ದಾಗ ಅದಾಗಲೂ ಬೆಳಗಿನ ಜಾಮ ನಿದ್ದೆಯ ಬಂಪರು ಬಂದು ನಮ್ಮನ್ನು ಆವರಿಸಿತ್ತು. ರವಿ ಹೇಗಿದ್ದಾನೆ? ರಾತ್ರಿ ಏನಾದರೂ ತೊಂದರೆಯಾಯಿತೇ? ನನ್ನನ್ನು ಏಕೆ ಬಂದು ಕರೆಯಲಿಲ್ಲ ಎಂಬ ಡಾಕ್ಟರ್ ಕಾರ್ತಿಕರವರ ಮಾತುಗಳನ್ನು ಕೇಳಿ ನಾವು ಹಾಗೆ ನಿದ್ದೆಗಳಲ್ಲೇ ಎದ್ದು ಕುಳಿತೆವು. ನಮ್ಮಂತೆ ಇಡೀ ರಾತ್ರಿ ನಿದ್ದೆಗೆಟ್ಟ ಡಾಕ್ಟರ್ ಕಾರ್ತಿಕರು ರವಿಯ ಪರಿಸ್ಥಿತಿ ಏನಾಯಿತು ಎಂದು ನೋಡುವ ತವಕದಿಂದ 4 ಗಂಟೆಗೆ ಗೆದ್ದು ಆಸ್ಪತ್ರೆಗೆ ಹಾಜರಾಗಿದ್ದರು. ನಮ್ಮ ಉತ್ತರವನ್ನು ಕೇಳುವುದಕ್ಕೆ ಮೊದಲೇ ಅವರು ರವಿಯ ಕೊಠಡಿಗೆ ನುಗ್ಗಿದ್ದರು. ಅಲ್ಲಿ ಅವನಾಗಲೇ ಎದ್ದು ಕುಳಿತು ಯಾವುದೋ ಹಳೆಯ ಪತ್ರಿಕೆಯನ್ನು ನೋಡುತ್ತಿದ್ದ. ತಕ್ಷಣವೇ ಡಾಕ್ಟರ್ ಕಾರ್ತಿಕರವರು ಅವನ BP ಮತ್ತು ನಾಡಿ ಬಡಿತವನ್ನು ಪರೀಕ್ಷಿಸಿದರು. ಎಲ್ಲವೂ ಸಹಜ ಸ್ಥಿತಿಯಲ್ಲೇ ಇದ್ದು ಅವನ ಆರೋಗ್ಯದ ಕುರು ತುಂಬ ಚೆನ್ನಾಗಿಯೇ ಇತ್ತು. ಬದುಕುವುದರಲ್ಲಿ ಯಾವ ಅನುಮಾನವೂ ಇರಲಿಲ್ಲ. ಮುಖದಲ್ಲಿ ತೇಲು ಬರುತ್ತಿದ್ದ ನಗುವಿನೊಂದಿಗೆ, ನಿಜ ಕಾರ್ತೀಕ್, ನಿನ್ನ ಮಾತು ನಿಜ. ನಾನು ಈಗ ಸಂಪೂರ್ಣವಾಗಿ ಗುಣಮುಖನಾಗಿದ್ದೇನೆ. ಕಳೆದ 6 ತಿಂಗಳಲ್ಲಿ ಮಾಡದಷ್ಟು ನಿದ್ದೆಯನ್ನು ನಿನ್ನೆ ರಾತ್ರಿ ಮಾಡಿದ್ದೇನೆ. ನಿನ್ನ ಋಣವನ್ನು ಹೇಗೆ ತೀರಿಸುವುದು ಗೊತ್ತಾಗುತ್ತಿಲ್ಲ ಎನ್ನುವಾಗ ರವಿ ಹೃದಯ ಅಭಿಮಾನದಿಂದ ತುಂಬಿ ಬಂದಿತ್ತು. ರವಿ, ನಿಜ, ಈಗ ನೀನು ಸಂಪೂರ್ಣವಾಗಿ ಗುಣಮುಖನಾಗಿದ್ದಿ, ಎಲ್ಲವೂ ನಾರ್ಮಲ್ ಆಗೇ ಇವೆ. ಇನ್ನೆರಡು ದಿನಗಳಲ್ಲಿ ನಿನ್ನನ್ನು ಆಸ್ಪತ್ರೆಯಿಂದ ಬಿಡುಗಡೆ ಮಾಡುತ್ತೇನೆ ಎಂದು ರವಿಯ ಬೆನ್ನು ತಟ್ಟುತ್ತಾ ಡಾಕ್ಟರ್ ಕಾರ್ತಿಕ್ರವರು ಅಲ್ಲಿಂದ ಹೊರಕ್ಕೆ ಹೋದರು. ಡಾಕ್ಟರ್, ತಾವು ಕೊಡುವ ತೀರ್ಮಾನ ಯಾವಾಗಲೂ 100ಕ್ಕೆ 100ರಷ್ಟು ಸತ್ಯವಾಗಿರುತ್ತದೆ ಎಂಬ ಮಾತನ್ನು ಎಲ್ಲರೂ ನಂಬುತ್ತಾರೆ. ಅದು ಸತ್ಯವೂ ಹೌದು ಎಂಬುದು ನಮಗೂ ಗೊತ್ತಿದೆ. ಆದರೆ ಯಾವ ಅನುಮಾನವೂ ಇಲ್ಲ. ಆದರೆ ನಮ್ಮ ರವಿಯ ನಿಮ್ಮ ತೀರ್ಮಾನಕ್ಕೆ ವಿರುದ್ಧವಾಗಿ ಬದುಕಿ ಬಂದಿದ್ದಾರೋ ಹೇಗೆ ಎಂಬ ನಮ್ಮ ಪ್ರಶ್ನೆಗೆ ಕೊಠಡಿಯಿಂದ ಹೊರಬರುತ್ತಿದ್ದ ಡಾಕ್ಟರ್ ಕಾರ್ತಿಕ್ ಅವರು ತಕ್ಷಣ ಉತ್ತರ ಕೊಡಲಿಲ್ಲ. ಒಂದು ಕ್ಷಣ ಅವರು ಹಾಗೇ ಸಾವರಿಸಿಕೊಂಡು ನಗುತ್ತಾ, ನೀವು ಹೇಳುತ್ತಿರುವುದು ನಿಜ. ರವಿ ಈಗ ಸಂಪೂರ್ಣವಾಗಿ ಗುಣಮುಖ ಹೊಂದಿದ್ದಾನೆ. ಈ ಕಠಿಣವಾದ ಸಾವಿನ ತಿರುವನ್ನು ಅವನು ಹೇಗೆ ದಾಟಿ ಬಂದ ಎಂಬುದು ನನಗೂ ಅರ್ಥವಾಗುತ್ತಿಲ್ಲ. ಅದು ನಿಜವಾಗಿಯೂ ಒಂದು ಪವಾಡವೇ ಸರಿ. ಆದರೆ ಈಗ ಹೇಳುತ್ತೇನೆ ಕೇಳಿ, ಅವನ ಹೃದಯ ಈಗ ಎಷ್ಟೊಂದು ಸಮರ್ಪಕವಾಗಿ ಕೆಲಸ ಮಾಡುತ್ತಿದೆ ಎಂದರೆ ಅವನ ಆರೋಗ್ಯಕ್ಕೆ ಯಾವ ತೊಂದರೆಯೂ ಇಲ್ಲ. ಅವನು 100 ವರ್ಷಗಳವರೆ ಆರೋಗ್ಯವಾಗಿ ಬದುಕಿ ಬಾಳುತ್ತಾನೆ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ ಎನ್ನುವಾಗ ಡಾಕ್ಟರ್ ಕಾರ್ತಿಕ್ರವರ ಮುಖದಲ್ಲಿ ನಗುವು ತುಂಬಿ ತುಳುಕುತ್ತಿತ್ತು.